ಸೋಮವಾರ ಒಂದೇ ದಿನ ಹಾಸನ ಜಿಲ್ಲೆಯ ಬರೋಬ್ಬರಿ 5 ಮಂದಿ, ಮಂಗಳವಾರ 3, ನಿನ್ನೆ ಮತ್ತು ಇಂದು 6 ಮಂದಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಹಾಸನ ಮೂಲದವರು ಹೃದಯಾಘಾತದಿಂದ ಮೃತಪಡುತ್ತಿರುವ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇವೆ. ಈ ಮೂಲಕ ಕಳೆದ 45 ದಿನಗಳಲ್ಲಿ ಹಾಸನ ಮೂಲದ ಬರೋಬ್ಬರಿ 34 ಮಂದಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದಾರೆ. ಈ ಪೈಕಿ ಹೆಚ್ಚಿನವರು ಯುವಕರೇ ಆಗಿದ್ದು, ಅದರಲ್ಲೂ 7 ಮಂದಿ ಕೇವಲ 22 ವರ್ಷ ಒಳಪಟ್ಟವರು ಅನ್ನೋದೇ ಆಘಾತಕಾರಿ ವಿಷಯ. ಇದೀಗ ಹಾಸನದ 70 ವರ್ಷದ ವಿರೂಪಾಕ್ಷ, 38 ವರ್ಷದ ಸಂತೋಷ್, 53 ವರ್ಷದ ಸಂಪತ್, 51 ವರ್ಷದ ಶ್ರೀಧರ್, ದೇವಮ್ಮ, ಸಣ್ಣಪ್ಪ ಶೆಟ್ಟಿ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಇನ್ನು ಮೊನ್ನೆ 30 ವರ್ಷದ ರವಿಕುಮಾರ್, 22 ವರ್ಷದ ಹರ್ಷಿತಾ, 30 ವರ್ಷದ ಸಂಜಯ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಇನ್ನು ಕಳೆದ ಸೋಮವಾರ 38 ವರ್ಷದ ಲೋಹಿತ್, 50 ವರ್ಷದ ಲೇಪಾಕ್ಷಿ, 58 ವರ್ಷದ ಮುತ್ತಯ್ಯ, 57 ವರ್ಷದ ಕುಮಾರ್ ಸತ್ಯನಾರಾಯಣ್ ಕೂಡ ಹೃದಯಾಘಾತದಿಂದ ಸಾವಿಗೀಡಾಗಿದ್ದಾರೆ. ಪರಿಣಾಮ ಒಟ್ಟಾರೆಯಾಗಿ ಕಳೆದ 45 ದಿನಗಳಲ್ಲಿ ಹಾಸನ ಮೂಲದ 34 ಮಂದಿ ಹೃದಯಾಘಾತದಿಂದ ಉಸಿರು ಚೆಲ್ಲಿದ್ದು, ಈ ಪೈಕಿ ಬದುಕಿ ಬಾಳಬೇಕಾದ ಯುವಕ ಯುವತಿಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ದಿನೇ ದಿನೇ ತೀವ್ರ ಆತಂಕಕ್ಕೆ ಕಾರಣವಾಗ್ತಿದೆ.